ಮೀಶೋ ಪಾರ್ಸಲ್ ಬಂದಿದೆ ಏನು ಅಂತ ನೋಡೋಣ ಬನ್ನಿ. ಒಂದೇನೋ ಪ್ಯಾಚೆಲ್ಲ ಎಲ್ಲ ಕೊಟ್ಟಿದ್ದೀವಿ ಅಂದರು. ಹಾಂ, ಕ್ವಾಲಿಟಿ ಏನು ಚೆನ್ನಾಗಿಲ್ಲ ಚಿನ್ನ. ಇಡ್ಲಿ ಪಾತ್ರೆ ಬುಕ್ ಮಾಡಿದ್ರೆ ಏನು ಕೊಟ್ಟವ್ರು ಇವರು?
ಇಡ್ಲಿ ಪಾತ್ರೆ ಇನ್ನು ಈಗ ಸೈಕ್ ಆಗತ್ತಡಿ.
ತೆಗಿ.
ಇಡ್ಲಿ ಪಾತ್ರೆ, ಇಡ್ಲಿ ಪಾತ್ರೆ.
ಸ್ಟ್ಯಾಂಡ್ ಇಲ್ಲ.
ಅಷ್ಟೇ.
ಏನಿವು ಸುಮ್ಮನೆ ಇದು ವಾಪಸ್ ಮಾಡಿದ್ರೆ ಮೇಲ್ಪುಟ್ಟ ಬೇಡ.
ಇಡ್ಲಿ ಪಾತ್ರೆ.
ಇಂಥದ್ರಾಗ ಮಾಡಿ ತಿನ್ಬಾರ್ದು, ಇಷ್ಟು ತೆಳ್ಳಗಿರೋದ್ರಾಗೆ ಕ್ವಾಲಿಟಿ ಇಲ್ಲ.
ಮುರಿದ್ಬಿಡ್ಲಾ? ಒಂದು ಸೆಕೆಂಡಿಗೆ ಮುರಿತೀನಿ. ತಡಕ.
ಕ್ವಾಲಿಟಿ ಇಲ್ಲ, ಚೆನ್ನಾಗಿಲ್ಲ.
ಮುರಿದಿದೆ ಹೋಗೈತೆ ಇದು.
ಇದು ತೆಗಿ ತೆಗಿ ಮಾಮ.
ಈ ಕ್ವಾಲಿಟಿ.
ಇವು ಕ್ವಾಲಿಟಿ, ಇವಾಗ ದುಡ್ಡು ಕೊಡ್ಬೇಕಷ್ಟೇ. ಅವೇನು ಕ್ವಾಲಿಟಿ ಇಲ್ಲ.
ಅವ್ರಿಗೆ ಗೊತ್ತು ಇವೆಲ್ಲ ತಾನೇ ಚೆನ್ನಾಗಿರಲ್ಲ, ಇದು ಕೊಟ್ಟರೆ ಒಂದು ಸ್ವಲ್ಪ ಅಂತಾರೆ ಅಂತ.
ಇವೆರಡು ಚೆನ್ನಾಗಿದೆ, ಗೇಜಾಗೋವೆ, ಸ್ಟೀಲು ಚೆನ್ನಾಗೈತೆ. ಈ ಥರ ಇಡೀ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಇವೆರಡು. ಇದೇನು ಅಷ್ಟಾಗೆ ಐತೆ ಕ್ವಾಲಿಟಿ. ಆ ಥರ ಜಾಯಿಂಟ್ ಮಾಡೋದು ತೋರಿಸ್ಬಿಟ್ಟ ಹೆಂಗೆ ಸೆಟ್ ಮಾಡೋದಂತ. ಸೆಟ್ ಮಾಡೋದು ಕೊಡಿಲಿ ತಾಂಬ ಇಲ್ಲ ಒಂಚೂರು. ಈಗ ಈ ಥರ ಕೊಟ್ಟಿದ್ದಾರೆ, ಹೆಂಗೆ ಸೆಟ್ ಮಾಡೋದು. ಏಯ್ ಪುಟ್ಟು, ಅದು ತೆಗಿ, ಹಂಗಲ್ಲ, ಅದು ಲಾಸ್ಟಿಗೆ ಬರಬೇಕು. ಆ ಥರ ನಟ್ ಕೊಟ್ಟಿದ್ದಾರೆ, ಏನು ಚೆನ್ನಾಗಿಲ್ಲ ಈ ನಟ್ಗಳು. ಬಂಗಾರಿ, ಇದ್ರ ರೇಟ್ಗೆ ಇದ್ರದ್ದು ಬುಕ್ ಮಾಡೋಣ, ವಾಪಸ್ ಮಾಡು. ಫಸ್ಟ್ ವಾಪಸ್ ಮಾಡಿದ್ದನ್ನು ನಾವು ಹಂಗೆ ಆಟ ಆಡ್ಕೊಂಡು ಕೂತ್ಕೊಳಕ್ಕಾಗಲ್ಲ. ಬೆಳಗ್ಗೆ ಹೊತ್ತು ತಿಂಡಿ ಮಾಡೋವಾಗ, ಅರ್ಜೆಂಟ್ ಅರ್ಜೆಂಟಾಗಿ ಅಡುಗೆ ಮಾಡೋವಾಗ ಈಗ ಇದಕ್ಕೆ ಹಾಕಿ ಅದಕ್ಕೆ ಹಾಕಿ ಹಂಗೆಲ್ಲ ಇದು ಮಾಡೋಕ್ಕಾಗಲ್ಲ. ಇದಕ್ಕೋಸ್ಕರ ಅವಕ್ಕೆಲ್ಲ ದುಡ್ಡು ಕೊಟ್ಟು ತೆಗ್ದು ಬಿಸಾಕೋಕ್ಕಾಗಲ್ಲ, ವೇಸ್ಟ್ ಅವೆಲ್ಲ. ಇದೊಂದಕ್ಕೆ ಕೊಡ್ಬೋದು ಹಂಡ್ರೆಡ್ ರುಪೀಸು, ಇದೊಂದಕ್ಕೆ ಹಂಡ್ರೆಡ್, ಟೂ ಹಂಡ್ರೆಡ್ ಆಯಿತು. ಇದು ಚೆನ್ನಾಗಿಲ್ಲ ಬಂಗಾರ, ವಾಪಸ್ ಹಾಕು.
ಹ್ಞೂ, ಗೊತ್ತಾಯ್ತು. ಇನ್ನೊಂದಿಲ್ವಾ?
Welcome the gang, welcome to hood.